ಕಡ್ಲಿ ಕುದಿಸಿ ಬಿಟ್ಲು ಬರೇ 3 ನಿಮಿಷದ ಒಳಗ. ಗಂಡನ ಪಾವರ ಹಿಂಗೈತಿ ವಿದ್ಯಾಶ್ರೀ ತಿಳ್ಕೊ ನಿನ್ನೊಳಗ. ಉಸುಳಿ ಮಾಡಿ ನಾರದಗ ಕೊಟ್ಲು, ತಗೊಂಡು ಕೈಲಾಸಕ್ಕ ಬಂದ. ಅನಸೂಯ ಕಡಲಿ ಕುದಿಸಿ ಕೊಟ್ಟಾಳ ನನಗ. ಇವರಿಗೆ ಮಾತ್ರ ಬೆಂಕಿ ಶ್ರೇಷ್ಠ ಜಗತ್ತಿನಾಗ ನೀನು ಹೇಳಿಲ್ಲ.
ಹೌದಡಿಲ್ರಿ.
ಈ ವಿಷಯ ಇಲ್ಲಿಗೆ ಬಂತು. ಸಖಿಯ ಹಾಡಿದಳು ಹ್ಯಾಂಗ? ಹಾಡ ಕೇಳಿದವರು ದಾಸರಕ್ಕಿಂತ ಪಾಸ ಜಗದಾಗ.
ಹೌದು.
ಈ ಮಶಿಮಾಳ ಮೌಲ ಸಾಹೇಬ ಅಂದ್ರ ದಾಸ ಇದ್ದಂಗ. ಈ ವಿದ್ಯಾಶ್ರೀಯ ಹೇಳಾಕತ್ತಳ ಹಿರೂರಾಗ. ದಾಸರಂದ್ರ ಕಮ್ಮಿ ಅಲ್ಲ, ದಾಸರ ಕತಿ ಗುರುತಿಲ್ಲ. ದಾಸರು ಯಾರ್ಯಾರು ಶ್ರೇಷ್ಠ ಅದಾರ ಬರಕೋ ಪಾಟ್ಯಾಗ. ಕಬೀರದಾಸ, ಕಮಲದಾಸ, ತುಳಸಿದಾಸ ಕೇಳು.
ಹೌದು.
ನಮ್ಮ ಕನಕದಾಸ ಜನಿಸಿ ಬಂದ ಹಾಲ ಮತದಾಗ.
ಹೌದು ಹೌದು.
ಇವರು ಭಜನೀಯ ಮಾಡತ್ತಿದ್ರು ಉಡುಪಿಯ ಒಳಗ. ಮುಂದ ಅಲಗುಡಿಯ ಹಿಂದ ನಿಂತು ನಡೆಸಿದವಾಗ. ಗುಡಿ ಹಿಂದ ನಿಂತು ಈ ಕನಕದಾಸ ಭಜನಿ ಮಾಡುವಾಗ ಶ್ರೀಕೃಷ್ಣನ ಮೂರ್ತಿ ತಿರುಗಿ ನೋಡ್ತೋ ದಾಸರೀಗ. ಕೃಷ್ಣನ ಮೂರ್ತಿ ತಿರುಗಿ ನೋಡ್ತು ಕನಕದಾಸರೀಗ.
ಹೌದು.
ಏ ಕನಕನ ಕಿಂಡಿ ಐತಿ ನೋಡ ಉಡುಪಿಯ ಒಳಗ. ನನಗ ದಾಸ ಅಂದಿ ಹೋಗಿ ಕುಡ್ದ್ಯಾ ದಾಸರ ಒಳಗ. ತಂಗಿ ದಾಸರಿಂಗ ಶ್ರೇಷ್ಠ ಅದಾರ ಗುರುತಿಲ್ಲ ನಿನಗ.
ಮತ್ತ ಇದು ಮುಗಿದ ಕೂಡಲೇ ದಾಸರ ಕತಿ ಇಲ್ಲಿ ಇಲ್ಲಿ ಮತ್ತೊಂದ ಕತಿ ತಂದ ಹೊಗಶಾಳಿದ ರಾಗ.
ಜಿಯ ಜಿಯ ಜಿಯ
ಹೌದು, ಏನ ಮಾಡ್ತೀದಿ ನಿನಗ ವಿಷಯ ತಿಳಿಸತೀನಿ.
ಹೌದ್.
ಅದಕ್ಕೆ ಸಂಡಾಸ್ ಕೂತಲ್ಲಿ ಅವ ಕಡ್ಲಿ ತಿನ್ನಾಕತ್ತಿದ್ದ.
ಹೌದಲ್ರಿ.
ಆ ಗಂಡು ಮಕ್ಕಳು ಸಂಡಾಸ್ ಕುಂತಲ್ಲಿ ನಿಂದೇನು ಕೆಲಸ ಅದ ಅಲ್ಲಿ ಹೋಲಾಕ?
ಹೌದು.
ಆ ನಾ ಕೇಳಿದೆ ಅಂದ್ರೆ ಹೊಳ್ಳೆ ನಾನು ಲೆಕ್ಕದ ಮ್ಯಾಗ ಮಾತಾಡ್ಬೇಕಂತ ಬಿಟ್ಟಿನಿ.
ಹೌದು ಹೌದಲ್ರಿ. ಹಾ ಹೌದು. ಹೌದು.
ಅದಕ್ಕೆ ಹ್ಯಾಂಗೈತೆ ತಿಳ್ಕೊ. ಇಂಥಕ್ಕೆ ಒಬ್ಬಾಕಿ ಗರ್ತಿದ್ಳು,
ಏನ್ ಮಾಡ್ಯಾರ್ರಿ?
ಈಕಿ ಒಬ್ಬಾಕಿ ಗರ್ತಿದ್ಳು. ಒಂದು ಮನೆಗೆ ಮಾಡಿಕೊಟ್ರು, 4 ಮಕ್ಕಳು ಹಡಿದ್ರು.
ಹೌದು ಹೌದು.
ಮುಂದೆ ಒಂದು 10 ವರ್ಷಕ್ಕೆ ಗಂಡ ಸತ್ತ.
ಹೌದು.
ಗಂಡ ಸತ್ತ 10 ವರ್ಷಕ್ಕೆ ಮತ್ತೆ ಬಸರಾಳು.
ಹೌದು.
ಇದೊಂದು ಕಾಮಿಡಿ, ಯಾಕಂದ್ರೆ ನಿದ್ದಿಗೆ ಬಂದದ ಮಂದಿ.
ಹೌದು ಹೌದು.
ಅವ್ರ ಊರನ ಅಂತಂಬ್ರ ಏನಾಗತ್ರು, ನಮ್ಮ ಮನ ಸತ್ತು 10 ವರ್ಷ ಆಗೈತಿ, ನಮ್ಮ ಏನಿ ಹೊಟ್ಲದ ಅಂದ್ರೆ ನಾವು ಆಸ್ತಿ ಕೊಡಂಗಿಲ್ಲ.
ಹೌದು ಹೌದು.
ಊರಾಗ ರುಂಬಾಲ ಕಾಕಾದ್ರ ಬಲ್ಯಾಕ ಹೋದ್ರು ಅವರು.
ಹೌದಲ್ರಿ.
ಈ ಹಿಂದೆ ನಮ್ಮ ತಾಳಿನ ಮಾಸ್ತರ್ ಶಾಣೆ ಅದ, ಅವನು ಕೇಳಿದಕ್ಕೆ ಅವನು ಇದೇನು ದೊಡ್ಡ ಮಾತು ಮೌಲಾ ಸಾಬ್ ಹೇಳೋದ ನಾವು.
ಹೌದು ಹೌದು. ಹೌದು.
ನೋಡುವ, ಗಂಡ ಸತ್ತು 10 ವರ್ಷ ಆಗೈತಿ, ಮತ್ತು ಈಗ ಹೊಟ್ಲಿದ್ಯವ, ಗಂಡ ಇಲ್ದೆ ಹ್ಯಾಂಗ ಆದಿನಿ ಅಂತ ಕೇಳಿದ್ರು ಅವ್ರು ಹಿರಿಯರು.
ಹೌದು.
ಇವ ಕಲಸುಗಳು ಬಂದಿದ್ದ ಶಾಣೆ ತಾನಿಕಿನ ಬಲ್ಯಾಕ ಬರ್ಚಕ್ ಶಾಣೆ
ಹೌದಲ್ರಿ.
ಹ್ಯಾಂಗ ಅದೇ ತಂಗಿ ಗಂಡ ಇಲ್ದೆ ನೀ ಅಂತಂದು ಕೂಡಲೇ ಈಕಿ ಬಂದ್ರು ಉತ್ತರ ಹೇಳಕ್ಕ.
ಏನ್ ಹೇಳ್ತಾರ್ರಿ?
ಅಯ್ಯ ನನ್ನ ಗಂಡ ಸತ್ತು 10 ವರ್ಷ ಆದ್ರೆ ಏನಾಯ್ತ್ರಿ, ನಮ್ಮ ಊರನ್ನ ಗಂಡಸರು ಒಟ್ರು ಸತ್ತಾರೇನ್ರಿ ಅಂದಳತ್ತಿಕಿ. ಇವೆಲ್ಲ ಉತ್ತರ ತರ ಇವಕ್ಕ ಇವು ಲೆಕ್ಕಕ್ಕೆ ಬೀಳ್ತಾವ ಇವು.
ಹೌದು ಹೌದು. ಹೌದಲ್ರಿ. ಹೌದು ಹೌದು.
ಹಂಗೇನು ಮಾತಾಡಬೇಡ, ಯಾವಲ್ಲಿ ದಂಡಿಗೆ ಮುಟ್ಟಬೇಕನ್ನುವಂಥ ತಿಳ್ಕೊ. ಹೇ ಇವ ಮಶಮಾಳ್ದಾವ ಅಂದ್ರೆ ಇವ ದಾಸ್ ಇದ್ದಂಗ.
ಹೌದು.
ಕಬೀರ್ ದಾಸ್, ಕಮಲ್ ದಾಸ್, ಕನಕ ದಾಸ್ ಇಂಥವರೆಲ್ಲ ದಾಸರ. ಈ ಮಶಮಾಳ ದಾಸನ ಪದ ಮಹಾರಾಷ್ಟ್ರ ಕರ್ನಾಟಕದಾಗ ಕರೆಸಿ ಕೇಳ್ಯಾರ, ಇಲ್ಲಿ ತರ್ಸ್ಯಾರ ಈ ದಾಸರು.
ಹೌದು.
ದಾಸ್ ಇದ್ದಂಗೆ ತಿಳ್ಕೊ.
ಹೌದಲ್ರಿ.
ನಿನಗೆ ನಾ ಹೊಳ್ಳೆ ಅಂದಂದ್ರೆ ಅದ್ರ ಉತ್ತರ ಬರಂಗಿಲ್ಲ.
ಹೌದು ಹೌದು.
ಅದಕ್ಕೆ ಯಾಕ ತಿಳ್ಕೊ, ಇದು ಕಲೆ ಅನ್ನುವಂಥದ್ದು ದಾಸರಿದ್ದಂಗೆ. ನಾವು ಸೇವೆ ಮಾಡ್ತೇವಂದ್ರೆ ಏನು ದೊಡ್ಡ ಶ್ರೀಮಂತರ ತಿಳಿದೇನು? ಹಾಡೋರ್ಕಿಂತ ಕೂತು ಕೇಳೋರು ಶಾಣ್ಯಾರು, ಹಾಡೋರು ಶಾಣ್ಯಾರಲ್ಲ.
ಹೌದು. ಹೌದು ಹೌದು.
6 ಶಾಸ್ತ್ರ, 18 ಪುರಾಣ, 28 ದೀವಾಗಮಗಳನ್ನು ಎಲ್ಲರೂ ಒಂದೊಂದು ಥರ ಓದ್ಕೊಂಡು ಬಂದಿರ್ತಾರೆ ಅವ್ರು.
ಹೌದು.
ನಾವು 3 ಮಂದಿ ಓದಿದ್ದು ಎಲ್ಲಿ ಹತ್ತಬೇಕು?
ಹೌದು ಹೌದು.
ಅದಕ್ಕೆ ಎಲ್ಲರಿಗೂ ಬಂಗಾರ ಹಾಕಿದ್ರೆ ದಾರುದ ಅಂಗಡಿಯಾಗ ಒತ್ತಿ ಇಡ್ತಾರ ತೋಟ್ರು.
ಹೌದಲ್ರಿ.
ಎಲ್ಲರೂ ಒತ್ತಿನೇ ಇಡ್ತಾರ.
ಹೌದು ಹೌದು.
ಊರಾಗ ಊರು ತುಂಬ ಕುಡುಕರು ಇರ್ತಾರ. ಏನು ಊರು ದಾರು ಕುಡಿಸ್ಬೇಕಂತ ಬಂದು ಊರಾಗ ಒಟ್ರಿಗೆ,
ಹೌದಲ್ರಿ.
ಹೌದಲ್ಲ?
ಹೌದು ಹೌದು.
ಎಷ್ಟೋ ಮಂದಿ ಈ ಜಗತ್ತಿನೊಳಗೆ ಅದಾರ. ಎಷ್ಟೋ ಮಂದಿ ಮಹತ್ವ ಸ್ತ್ರೀಯರು ಗಂಡನ ಗುರು ಅಂತ ಈಗಿನ ಕಾಲದಲ್ಲಿ ಸೇವೆ ಮಾಡ್ತಾರತ್ತೆ. ಸೂರ್ಯ ಹೊಣ್ತಾನ, ಸೂರ್ಯ ಮುಣುಗ್ತಾನ.
ಹೌದು.
ಈಗಿನ ಗಂಡನ ಕೈ ಈಗಿದ್ ಹಂಗೆ ಇಲ್ಲಿಕ್ಕಿದು.
ಇವ್ರದ್ದು ಹೆಂಗ್ರಿ?
ಈಗ ಗಂಡನ ಕೈಲೇನೆ ಬಗ್ಯಾನ ಹೋಗ್ಸಕ್ಕೆ, ಕಸ ಮುಸುರಿ ಮಾಡ್ಸಕ್ಕೆ ಮನ್ಯಾಗ ಹೋಗಿ ಈಗಿದ್ ಹಿಂಗೆ.
ಹೌದು ಹೌದು. ಹೌದು.
ಹಂಗೇನು ತಿಳ್ಕೊಬೇಡ. ಅಂತಿಂಥವ್ರು ಯಾರೂ ಹೆಸರಿಗೆ ಬಂದಿಲ್ಲ. ಮಾಸತಿ ಅನಸೂಯ ಅಂತ ಹೇಳ್ಯಾಳ.
ಏನ್ ಹೇಳ್ಯಾರ್ರಿ?
ಮಂತ್ರ ಶಕ್ತಿಲಿಂದ ಆಕಿ ಕೂಸುಗಳು ಮಾಡಿಬಿಟ್ಳತ್ತ ಅವ್ರು ಒಟ್ರು 3 ಮಂದಿ ಒಮ್ಮೆ.
ಹೌದು ಹೌದು. ಹೌದು.
ಆ ಕೂಸುಗಳು ಹೆಂಗೆ ಆಗ್ತಾರ ಅನ್ನೋದು ನೀನು ಹೇಳ್ತೀನಿ ತಿಳ್ಕೊನಿ.
ಹೌದು ನಡೀಲ್ರಿ.
ಏಯ ಬ್ರಹ್ಮ ವಿಷ್ಣು ಮಹೇಶ್ವರ್ಗ ಕೂಸ್ಗಳು ಮಾಡಿನಿ ಅಂದಿ.
ಅಂದಾರಿ.
ಹುಚ್ಚಿ ನಿನಗ ಗುರುತಿಲ್ಲ ಈ ವಿಷಯದ ಒಳಗ.
ಹೌದ್.
ಈ ವಿದ್ಯಾಶ್ರೀಯ ತಕರಾರ ತಮ್ಮ ತಗದಾಳ ರಾತ್ರಿಯಾಗ, ಇಲ್ಲಿ ದಂಡಿಗೆ ಹಚ್ತೀನಿ ಈಕಿಗೆ ಹಿರೂರ ಜಾತ್ರ್ಯಾಗ. ಅತ್ರಿ ಋಷಿಗಳಿಗೆ ಮಕ್ಕಳು ಇದ್ದಿದ್ದಿಲ್ಲ, 100 ವರ್ಷ ಒಂಟ ಗಾಲಿಲೆ ನಿಂತಿದಾಡವ್ಯಾಗ. ಮಸ್ತಕದ ಒಳಗಿನ ಬೆಂಕಿ ಬಿದ್ದು ಭೂಲೋಕ ಸುಡಲಾಕತ್ತು.
ಮತ್ತೇನ್ ಮಾಡ್ತಿದ್ರಿ?
ಆಗ ಬ್ರಹ್ಮ ವಿಷ್ಣು ಮಹೇಶ್ವರರು ಇಳದಿದರು ತಳಗ.
ಹೌದ್.
ಮಕ್ಕಳ ಇಲ್ಲ ಅಂತ ಚಿಂತಿ ನೀನು ಮಾಡಬ್ಯಾಡಿದರಾಗ, ನಾವೇ ಮಕ್ಕಳಾಗಿ ಬರ್ತೇವು ನಿನ್ನ ಮನಿಯಾಗ. ಎಷ್ಟ ಮೊದಲ ವಚನ ಇತ್ತು, ಮುಂದೆ ಕೇಳು ನಾರದ ಬಂದ, ಲಕ್ಷ್ಮೀ ಸರಸ್ವತಿ ಪಾರ್ವತಿ ಗರ್ವ ಬಂದಿತ್ತಾವಾಗ. ಗರು ಬಂದ ಕೂಡಲೇ ಈ ನಾರದ ಇಳಿದು ಬಂದ.
ಹೌದ್. ಏನ್ ಮಾಡ್ತಾನ್ರಿ?
ಅಲ್ಲಿ ಭಿಕ್ಷಾಂದೇಯಿ ಅಂತ ನಿತ್ತ ಅನುಶಿವನ ಮನಿಯಾಗ.
ಹೌದ್ ಹೌದ್.
ಅನಸೂಯ ದೇವಿ ಕಬ್ಬಿಣ ಕಡಲಿ ತಂದು ನೀಡಿದಳು ಋಷಿಗಳೀಗ. ಯಾರು ಗರತೇರದಾರ ಕುದಿಸಿ ಕೊಡತಾರ ಹೋಗ್ರಿ ಅಲ್ಲೀಗ. ಈ ಮಾತ ಚಲೋ ಆಯಿತು, ನಾರದ ವಿಷಯ ತಂದ, ಕಡ್ಲಿ ತಗೊಂಡು ಬಂದ ಇವ ಕೈಲಾಸದ ಕಡೀಗ. ಕಡ್ಲಿ ತಗೊಂಡು ಬಂದು ಇವ ಲಕ್ಷ್ಮೀ ಸರಸ್ವತಿ ಪಾರ್ವತಿಗೆ ಕೊಟ್ಟ.
ಹೌದ್.
ಇವರು ಗಡಿಗ್ಯಾಗ ಹಾಕಿ ಇಟ್ರು ಒಲಿ ಮ್ಯಾಗ.
ಅವಾಗ ಏನಾಯ್ತ್ರಿಪ್ಪ?
3 ದಿವಸ ರಾತ್ರಿ ಹಗಲ ಕುದಿಸಿದ್ರು ಕುದಿಲಿಲ್ಲ ಆವಾಗ. ಇನ್ನ ಮಾತು ಪರಕ ಬಿತ್ತು ನಾರದ ಅಳತಾನ ಆವಾಗ.
ಹೊಟ್ಟಿ ಹೊಟ್ಟಿ ಬಡ್ಕೊಂಡು ಅಳ್ಳಕ ನಾರದ ಚಾಲೋ ಮಾಡ್ದ. ಮುಂದೆ ಬಂದು ಕುದಿಲಾರ ಕಡಲಿ ಕೊಟ್ರು ಕೈಯಾಗ. ಕುದಿಲಾರ್ಲ ಕಡಲಿ ತಂದು ನಾರದ ಬೈತಾನಾಗ,
ಏನಂತಾನ್ರಿ?
ನಾನು ಗರ್ತೀನಿ ಗರ್ತಿ ಕಿರಿಕಿರಿ ಕೊಡ್ತಿದ್ದೀರಿ ನನಗ,
ಹೌದ್.
ನೀವೇನ ಪಕ್ಕಾ ಗರತಿಯರಲ್ಲ ಅಂತ ಬಂದಾವಾಗ ಇವು ಕಡ್ಲಿ ತಗೊಂಡ ಬಂದವಾಗದ ಅನಸೂಯ ಮನಿಯಾಗ. ಮಾಸತಿಯ ಅನಸೂಯ ಅಂದ್ರ ಹ್ಯಾಂಗಿದಳು ಕೇಳು, ಇವಳು ಮೂರು ಹೊತ್ತ ಗಂಡನ ಪೂಜಾ ಮಾಡ್ತಿಳು ಮನಿಯಾಗ. ಆಗ ಈ ಅನಸೂಯ ದೇವಿ ಗಂಡನ ಪಾದ ತೊಳೆದು
ಏನ್ ಮಾಡ್ತಿದ್ರಿ?
ಆ ನೀರು ಹೊಡೆದಳು ಕಡಲಿ ಮ್ಯಾಗ. ಆವಾಗ
ಹೌದ್.
ಕಡ್ಲಿ ಕುದಿಸಿ ಬಿಟ್ಲು ಬರೇ 3 ನಿಮಿಷದ ಒಳಗ. ಗಂಡನ ಪಾವರ ಹಿಂಗೈತಿ ವಿದ್ಯಾಶ್ರೀ ತಿಳ್ಕೊ ನಿನ್ನೊಳಗ. ಉಸುಳಿ ಮಾಡಿ ನಾರದಗ ಕೊಟ್ಲು, ತಗೊಂಡು ಕೈಲಾಸಕ್ಕ ಬಂದ. ಅನಸೂಯ ಕಡಲಿ ಕುದಿಸಿ ಕೊಟ್ಟಾಳ ನನಗ. ಇವರಿಗೆ ಮಾತ್ರ ಬೆಂಕಿ ಬಿತ್ತು, ಪತಿವ್ರತ ಹಾನಿ ಮಾಡು,
ಹೌದ್.
ಇವರ ಪತಿವ್ರತ ಹಾನಿ ಮಾಡ್ಬೇಕಂತಾರ. ಆವಾಗ
ಏನ್ ಮಾಡ್ತಾರ್ರಿ ಆಗ?
ಬ್ರಹ್ಮ ವಿಷ್ಣು ಮಹೇಶ್ವರಗ ಹೇಳತ್ತಾರ, ಆವಾಗ ನೀವು ಅನಸೂಯಾನ ಪತಿವ್ರತ ಹಾನಿ ಮಾಡ್ಬೇಕಾವಾಗ. ಜಂಗಮಾರ ವೇಷ ಧರಿಸಿ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದ್ರು, ಬೇಡಿದ ಅಡಿಗೆ ನೀಡ್ತೀನಿ ವಚನ ಬೇಡ್ತಾರ. ಆವಾಗ ಬೇಡಿದ್ದಡಿಗೆ ನೀಡ್ತೀನಿ ಅಂತ ಅನಸೂಯದೇವಿ ಕೊಟ್ಲು ವಚನ. ನಿಜ ಬತ್ತಲೆ ಆಗಿ ಅಡಿಗೆ ಮಾಡು ಅಂತಾರಾವಾಗ. ಆಗ ಎದಿ ಜಲ್ಲ ಅಂತ ನೋಡೋ ಅನುಶಿವ ದೇವಿಗ, ಯವ್ವ ಈ ಕೆಲಸ ನನಗ ನಿಗುದಿಲ್ಲ, ಹೋಗ್ತಾಳ ಒಳಗ.
ಅತ್ರಿ ಋಷಿಯ ಹೇಳ್ತಾನ, ಯಾಕ ಅಳತಿ ಹುಚ್ಚಿ ನೀನು, ನನ್ನ ಕಾಲ ತೊಳೆದು ನೀರ ಹೊಡಿಯ ಇವರೀಗ. ಅತ್ರಿ ಮಹಾ ಋಷಿ ಕಾಲ ಮಾಸತಿ ತೊಳೆದಳು ಆಗ
ಹೌದ್ರಿ.
ಅದೇ ನೀರ ಹೊಡೆದ್ರು ಕೂಸಗಳು ಆಗ್ಯಾರಾವಾಗ. ನೀನು ಅನುಶ್ವಲಿಂದೇ ಆಗ್ಯಾರಂತ ಒದರ್ತಿ ಮಂದ್ಯಾಗ, ಮತ್ತ ಒಳೆ ಒಳೆ ಶಾನೆ ತಾನ ಕಿಸದಿ ಮಂದ್ಯಾಗ. ನಿನ್ನ ಹೆಣ್ಣ ಹೆಚ್ಚಿಗಿದ್ರ ಅತ್ರಿ ಋಷಿದು ತೊಳಿಬಾರ್ದಿತ್ತು, ತನ್ನ ಕಾಲ ತಾನೇ ತೊಳೆದು ಹೊಡಿಬೇಕವರೀಗ. ಕೂಸಗಳುವ ಆಗಿ ಬಿದ್ರು ಅಡಿಗೆ ಮಾಡಿ ಉಣಸಿದಳುವಾಗ ಇವರು ಗಂಡನ ಗುರುವ ಅಂತ ಸೇವೆ ಮಾಡ್ಯಾರ ಆವಾಗ. ಗಂಡಗ ಬಿಟ್ಟವರು ಮುಟ್ಟಿ ಇಲ್ಲ ಯಾವ ದಂಡಿಗ, ಇವಕ ಯಾವ್ರಾಗ ಗುಡಿ ಕಟ್ಟಿ ಜಾತ್ರೆ ಮಾಡಿಲ್ಲ ಜಗದಾಗ. ಅನಶಿವದೇವಿ ಗಂಡನ ಸೇವೆ ಮಾಡಿ ಮೋಕ್ಷ ಹೊಂದ್ಯಾರ, ಮಾಸತಿಯ ಅನಶ್ವ ಬಿರದ ಬಂದದಿವರೀಗ. ಅದಕ್ಕೆ ನಿನಗ ಹೇಳಿನಿ ಅಂತಿಂತವರು ಮಾಡ್ಯಾರ ಸೇವೆ.
ಹೌದ್ ಹೌದಲ್ರಿ.
ನಾಲ್ಕ ದುಡ್ಡ ತಗೊಂಡು ಊರ ಹದಗೆಡ್ಸ ಬ್ಯಾಡ ಜಗದಾಗ.
ಹೌದು.
ನಿನ್ನ ಹೆಣ್ಣಿನಿಂದ ಏನೂ ಆಗಿಲ್ಲ ಪ್ರಥಮದ ಒಳಗ, ಇನ್ನ ಓಂಕಾರದ ಶಬ್ದದ ಒಂದ ತಿಳಿಸುವೆ ನಿನಗ. ಭಾವನ ಅಕ್ಷರಗಳು ಎಲ್ಲ ಬ್ರಹ್ಮನಿಂದ ಹುಟ್ಟಿ ಬಂದು ಶಾರದನಿಂದ ಯಾವುದು ಅಕ್ಷರ ಹುಟ್ಟಿಲ್ಲ ಆವಾಗ. ಅದಕ್ಕೆ ನೋಡು ಅಕ್ಷರಗಳು ಗಂಡಿನಿಂದ ಜನಸಿ ಬಂದು
ಹೌದ್.
ಅದಕ್ಕೆ ಓಂ ನಮ ಶಿವ ಅಂತ ಕರೆದಾರ ಆವಾಗ.
ಅದಕ್ಕೆ ನಿನಗೆ ಹೇಳಿ ನಾನು, ಭಾವನ ಅಕ್ಷರಗಳು ಬ್ರಹ್ಮನ ಮುಖದಿಂದ ಬಂದಾಯೋ.
ಹೌದಲ್ರಿ.
ನಿನ್ನ ಶಾರದಾನ ಮುಖದಿಂದ ಬಂದ್ರೆ ಹೆಣ್ಣಾಗ್ತಾವ.
ಹೌದ್ ಹೌದ್.
ನಿನ್ನಂದು ಒಂದರ ಅಕ್ಷರ ಹುಟ್ಟದನ?
ಏ ಹುಟ್ಟಿಲ್ಲಲ್ರಿ ಮಾಸ್ತರ.
ಗುತ್ತಿಗೆ ಹಿಡಿಲಾಕ ಬರ್ತದೆ, ಹೆಸರಲ್ಲೇ ಬೇಕು.
ಹೌದ್ ಹೌದ್.
ಗುತ್ತಿಗೆ ಹಿಡಿತಿ, ಕೆಲಸ ಆಗ್ಬೇಕಿಲ್ಲ.
ಹೌದ್. ಹೌದಲ್ರಿ.
ಅದಕ್ಕೆ ಭಾವನಕ್ಷರಗಳು ಬ್ರಹ್ಮನ ಮುಖದಿಂದ ಹುಟ್ಟಿ ಬಂದು ಅದಕ್ಕೆ ಓಂ ನಮ ಶಿವಾಯ ಅಂತ ಬರ್ತಾರೆ. ಶಿವ ಧ್ಯಾನ ಮಾಡ್ರಿ ಅಂತ ಹೇಳ್ಯಾರ ಎಲ್ಲರೂ.
ಹೌದ್ ಹೌದ್.
ಮತ್ತು ನೀ ಹೆಸರು ಹಾಕಿದ್ದೆ ಅಂದ್ರೆ ಹೆಂಡತಿ ಧ್ಯಾನ ಮಾಡತ್ ಹೇಳ್ತಿದ್ರು ಎಲ್ಲ ಒಂದು ಊರಾಗ.
ಹೌದಲ್ರಿ.
ಮಾಡ್ದಾರ ಯುವಕರು ಧ್ಯಾನ?
ಏ ಮಾಡಂಗಿಲ್ಲ ಮಾಸ್ತರ.
ಏ ನನಗೆ ಕಟ್ಕೊಂಡು ಉದ್ಧಾರ, ಏ ನಿನಗೆ ಕಟ್ಕೊಂಡವ್ರು ಹೆಂಡತಿಂತವ್ರು ಸುಡುಗಾಡು ಸೇರ್ಯಾರ, ನಾ ಹೇಳ್ತೀನಿ ತಿಳ್ಕೊ.
ಹೌದ್.
ಐರಾವಣನ ಹೆಂಡತಿ ಚಂದ್ರಸೇನಿ ಇದ್ಳು.
ಹೌದಲ್ರಿ.
ರಾಮಗ ಮತ್ತು ಐರಾವಣಗೆ ವಿದ್ಯೆ ನಡೆದಿತ್ತ.
ಹೌದ್ ಹೌದ್.
ಆ ಐರಾವಣ ಹೆಂಗಂದ್ರೆ 1 ಕಿಲೋಮೀಟರ್ ತನಕ ಒಂದು ರುಂಡ್ ಹೋಗಿ ಮತ್ತೆ ಮರಳಿ ಬಂದು ಕುಂದಿರ್ತಿತ್ತ.
ಹೌದ್.
ಆವಾಗ ಚಂದ್ರಸೈನಿ ಕರಿತಾಳ ಯಾರಿಗೆ? ಹನುಮಂತ.
ಹೌದ್.
ನನ್ನ ಗಂಡನ ಸಾವು ಹೇಳ್ತೀನಿ, ನಿನ್ನ ರಾಮ ನನ್ನ ಹಾಸಿಗೆಗೆ ಬರ್ಬೇಕಂತ ಹೇಳಿದಳಿಕೆ.
ಹೌದ್ ಹೌದ್.
3 ಭೃಂಗಿ ಹುಳಗಳಿದ್ದು, 3 ಭೃಂಗಿ ಹುಳಗಳನ್ನದೊಳಗೆ ಎರಡು ಹೊಡೆದ.
ಹೌದ್.
ಎಲ್ಲ ಸೈನ್ಯ ಸತ್ರು, ಎಲ್ಲರೂ ಸತ್ರು, ಒಂದು ಉಳಿತು. ಕೈಕಾಲು ಹಿಡ್ಕೊಳಕತ್ತು, ನಿನಗೆ ಸಹಾಯ ಮಾಡ್ತೀನಿ ಅಂದ ಕೂಡಲೇ ಹನುಮಂತ ವಚನ ಕೊಟ್ಟಿದ್ದ, ನಿನ್ನ ಹಾಸಿಗೆ ನಾ ಕರ್ಕೊಂಡು ಬರ್ತೀನಿ ನನ್ನ ರಾಮಗತ್ತೇಳಿ.
ಹೌದ್. ಹೌದ್.
ಗಂಡನ್ನ ಕೊಲಿಸಿ ದಾರಿ ನೋಡ್ಕೊತ ಕೂತಿದ್ದಳು ಚಂದ್ರಸೈನಿ.
ಹೌದಲ್ರಿ.
ರಾಮಂದ. ಇದು ವಾಲ್ಮೀಕಿ ರಾಮಾಯಣ ಹೇಳ್ತತಿ ಹಿಂಗ.
ಹೌದ್ ಹೌದ್. ಹೌದ್ ಹೌದ್.
ಮತ್ತು ಗಂಡನ್ನ ಕೊಂದು ದಾರಿ ನೋಡ್ಕೊತ ಕೂತಿದ್ದಳು. ಶ್ರೀರಾಮಚಂದ್ರ ಏನಂದ?
ಏನಂತಾನ್ರಿ?
ನಾ ಎಂತಕ್ಕಿ ಮೋತಿ ನೋಡುದು ಮತ್ತ ಬಾ, ಗಂಡ ಕೊಲಿಸಿ ನನ್ನ ಸಂಗಟ ಸಂಭೋಗ ಮಾಡ್ಬೇಕಂತ ಅಳಿಕಿ ಅಂದ.
ಹೌದ್ ಹೌದ್.
ಚರಿಗೆ ತುಂಬಿಕೊಂಡು ಕೂತಿದ್ಳು.
ಹೌದ್.
ಆವಾಗ ಹನುಮಂತಗೆ ಏನಂದ? ನಾನು ಸೀತಾನ ಹೊರತು ಅನ್ನ ಸ್ತ್ರೀಯರಿಗೆ ಮುಟ್ಟಂಗಿಲ್ಲ. ಆವಾಗ ಹನುಮಂತ ಮತ್ತೆ ಹೋಗಿ ನಿನ್ನ ಮನೆ ಒಳಗೆ ಅಪಶಕುನ ಆದ್ರೆ ಹನುಮಂತ ನಿನಗೆ ಮುಟ್ಟಂಗಿಲ್ಲ ನೋಡು, ರಾಮ ಮುಟ್ಟಂಗಿಲ್ಲ ಅಂತ ಹನುಮಂತ ಕೇಳಿ ಬಂದ.
ಹೌದ್.
ಯಾಕಾಗಲ್ಲ ಅಪನಶಕುನ ಆಗ್ಲಾರ್ದಂಗೆ ನಾನು ನೋಡ್ಕೋತೀನಿ ಅಂದ್ರೆ ಚಂದ್ರಸೇನಿ.
ಹೌದ್ ಹೌದಲ್ರಿ.
ಮುಂದೆ ರಾಮ ಬಂದು ನಿತ್ತ ನಿತ್ತ ಕೂಡಲೇ ಮತ್ತೆ ವಚನ ಬೇಡ್ತಾನ, ನಿನ್ನ ಮನೆ ಒಳಗೆ ಅಪಶಕುನ ಆದ್ರೆ ನಿನಗೆ ಮುಟ್ಟಾವಲ್ಲ.
ಹೌದ್.
ಯಾಕಾಗಲ್ಲಕ್ಕ? ಆವಾಗ ಕಟ್ಟಿಗೆ ಮಂಚಿದ್ದು ಭೃಂಗಿ ಹುಳ 4 ಕಾಲು ಹುಳುಕ್ ಮಾಡಿಬಿಟ್ಟಿತ್ತದ.
ಹೌದ್ ಹೌದ್.
ಇವ ಶ್ರೀರಾಮಚಂದ್ರ ಏನು ಮಾಡ್ದ? ಹೋಗಿ ಮಂಚದ ಮ್ಯಾಗ ಬಲಗಾಲ ಇಟ್ಟು ಕೂಡಲೇ ಮಂಚನೇ ಮುರಿದು ಬಿದ್ದದಕ್ಕೆ ಇದೇ ಸಿರಿದು.
ಹೌದಲ್ರಿ.
ಗಿಂಡಿ ಏನು ಮುಟ್ಲಿಲ್ಲ, ಈಕಿನ ಗಿಂಡಿ ಕಡಲ ಆಗಿಲ್ಲ, ಆ ಕಡೆ ಉಳಿತದ.
ಹೌದ್ ಹೌದ್. ಹೌದ್.
ಈಕಿ ಹೊಯ್ಕೊಳಕತ್ತಳಿಕಿ ಮನ್ಸ ಮುರಿತಲ್ಲ, ಇನ್ನು ಕೆಲಸ ಬಗೆಹರಿತ ಅಂದಳಿಕಿ.
ಹೌದ್ ಹೌದ್.
ನಿನ್ನ ಮನೆ ಒಳಗೆ ಅಪಶಕುನ ಆಯ್ತು, ನಿನಗೆ ಮುಟ್ಟಂಗಿಲ್ಲ ಅಂದವ.
ಹೌದ್.
ಇನ್ನು ನನ್ನ ಗತಿ ಹಂಗ ನಿನ್ನ ಸಲ ನನ್ನ ಗಂಡು ಕೊಲ್ಸಿದ್ ನಾನು.
ಹೌದ್.
ಆವಾಗ ತಲೆ ಮೇಲೆ ಕಾಲಿಟ್ಟ ಕಾಮ ಕ್ರೋಧ ಮದ ಮತ್ಸರ ತಳಗಿಳಿದು ಬತ್ತು. ನನ್ನ ಮೇಲೆ ಅತಿಯಾದಂಥ ಆಸೆ ನಿನಗಿತ್ತಂದ್ರೆ ದ್ವಾಪಾರಯುಗದೊಳಗೆ ಸತ್ರಾಜಿತ ರಾಜನ ಮನೆಯೊಳಗೆ ಸತ್ಯಭಾಮಿ ಆಗಿ ಬಾ, ನಾನು ಕೃಷ್ಣನಾಗಿ ಹುಡ್ತೀನಿ, ನನ್ನ ಸೀತಾ ರುಕ್ಮಿಣಿ ಮಗಳಿರ್ತಾಳ, ನೀ ಸತ್ಯಭಾಮಿ ಆಗಿ ಬಾ, ನಿನಗೆ ಮಾಡ್ಕೋತೀನಿ ಅಂತ ಹೇಳ್ದ.
ಹೌದ್ ಹೌದ್. ಹೌದ್. ಹೌದ್ ಹೌದ್.
ಮತ್ತು ನೀ ಆಟ ಹೆಸರಿನಾಗಿದ್ದಕ್ಕೆ ಹೊಯ್ಕೊಳಕ್ಕೆ ಮತ್ತೆ ಯಾಕೆ ಈ ಯುಗದಾಗ ಹುಟ್ಟಿ ಬಂದು?
ಹೌದಲ್ರಿ.
ಏ ಬ್ಯಾಡ ಬಿಡು, ಇದೇ ಜನ್ಮದಾಗ ನಾ ಗಂಡಕ್ಕೆ ಕೊಲಿಸಿ ರಗಡಾಗ್ಯದ, ನಿನ್ನ ಸಂಘ ಬ್ಯಾಡ ಅಂತ ಹೇಳ್ಬೇಕಾಗಿತ್ತಲ್ಲ ಈಕಿ.
ಹೌದು ಹೌದು.
ಹೇಳ್ಯಾಳ ಅನ್ನಿಕಿ?
ಏ ಹೇಳಿಲ್ಲಲ್ರಿ ಮಾಸ್ತರ.
ಮತ್ತು ಸತ್ರಾಜಿತ್ ರಾಜನ ಮನ್ಯಾಗ ಹುಟ್ಟಿ ಬಂದು ಕೃಷ್ಣಂಗೆ ಮಾಡ್ಕೊಂಡಾಳ.
ಹೌದು ಹೌದು.
ಕಬುರಾಗ್ಯಾರ ಜರ ಅದನು ಒಬ್ರು ನಾಚಿಕೆ ಮೂರು ಮಂದಿಗೆ ನಿಮ್ಗೆ.
ಹೌದು.
ಮತ್ತು ನಮ್ಮವ್ರು ಯಾರು ಹೆಂಡ್ತಿ ಕೊಂದು ಮಾಡ್ಕೊಂಡಾರನ್ನ ಬಂದ?
ಏ ಮಾಡ್ಕೊಂಡಿರಲ್ರಿ ಮಾಸ್ತರ್.
ಆ?
ಮಾಡ್ಕೊಂಡಿರಲ್ರಿ.
ಮತ್ತು ರಕ್ಷಣೆ ಮಾಡ್ತಾಳ ಗಂಡಿಗೆ, ರಕ್ಷಣೆ ಮಾಡ್ಯಾಳ ಈಕಿ?
ಹೌದು ಹೌದು.
ಆ?
ಏ ಮಾಡಂಗಿಲ್ರಿ ಮಾಸ್ತರ್.
ಇಂಥವು ನಾ ತೆಗದೆ ಅಂದ್ರೆ ಪರದೆ ಹಾರ್ತದ ಹುಟ್ಟು ಒತ್ತಾಟೆ.
ಹೌದು. ಹೌದು.
ಇಂಥವು ಎಸ್ತಿಗೆ ಅಂದಿ ನಿನಗೆ ಮೊದಲಲ್ಲಿ ರಾಮಾಯಣ ಆಗ್ಯದ. ರಾಮಾಯಣದೊಳಗೆ ನೀ ರಾಮರ ಸಂಗಾಟ ಬಾತ್ ರಾಮ ಈಕಿ ಕರ್ದಾನ ಸೀತಾಗ?
ಏ ಕರ್ದಿಲ್ಲಲ್ರಿ ಮಾಸ್ತರ.
ಕರ್ದಾನ?
ಏ ಕರ್ದಿಲ್ರಿ.
ವನವಾಸ ಯಾರಿಗಿತ್ತು? ಬರೀ ರಾಮಿಗಿತ್ತು.
ಹೌದು.
ಲಕ್ಷ್ಮಣ ಅಣ್ಣ ಎಲ್ಲಿರ್ತಾನೆ ನಾನು ಅಲ್ಲಿ ಇರ್ಬೇಕಂತ ಹೇಳಿ ಲಕ್ಷ್ಮಣ ಬೆನ್ನತ್ತೇನು ತಮ್ಮಗತ್ತೆ ಅಣ್ಣಗತ್ತೇಳಿ ರಾಮ ಲಕ್ಷ್ಮಣನಾಗಿರ್ಬೇಕಪ್ಪ ಕಷ್ಟ ಸುಖದಾಗ ಅಂತ ಹಿಂಗೆ ಲೇಖ ಮಾಡೋ ಸಲಿಂದ ಇತಿಹಾಸ ಮಾಡ್ಯಾರ ಅವ್ರ.
ಹೌದು.
ಅದರ ನಿಜವಾದಂಥ ಸೀತಾ ಓಟು ಮಾಡ್ದಕ್ಕಿನೇ ಸೀತಾನೆ.
ಹೌದಲ್ರಿ.
ಆ ರಾವಣ ಭೂಮಿ ತೂಕದ ಬಾಣ ಕುದುರೆ ಮಾಡಿ ಆಡಕ್ಕೆ ತಾನೇ.
ಹೌದು.
ರಾವಣ ಬಂದ ಕೂಡಲೇ ಓಡಿ ಹೋದಕ್ಕಿನೂ ತಾನೇ.
ಹೌದಲ್ರಿ.
ಮತ್ತು ನಿನಗೆ ಯಾರು ಕರ್ಕೊಂಡು ಹೋಗ್ಯಾರ?
ಏ ಹೋಗಿಲ್ಲ ಮಾಸ್ತರ್.
ನಿನ್ನ ಕೆಲಸ ಆಗಿಲ್ಲ.
ಹೌದು.
ನಿನ್ನಿಂದ ಹೈರಾಣ ನೀ ಹಾಕಿಟ್ಟಿದ್ದ ಹೈರಾಣಕ.
ಹೌದು ಹೌದು.
ಅವ ಸಿಕ್ಕೇದ ಉಂಗ್ರಿ ತತ್ತ ಹಿಂಗೆ ಸೋದ್ ಮಾಡ್ಕೊಂಡು ತರ್ಲಾಕ್ ಹೋಗಿದ್ದತ್ತವ.
ಹೌದು.
ಸಿಕ್ಕೇದ ಉಂಗ್ರ ಹಾಕ್ತಿದ್ರು, ಹನುಮಂತ ಸೋದ್ ಮಾಡ್ಲಾಕ್ ಹೋಗಿದ್ದ. ಹಂಗಿಲ್ಲ.
ಹೌದು.
ನನ್ನ ಬಲ್ಲಿದ್ದಂಥ ದಶ ಅವತಾರದಾಗ ಹೇಳ್ತತಿ.
ಹೌದು.
ಈ ಸಿಕ್ಕೇದ ಉಂಗ್ರ ತೋರಿಸಿದ್ರೆ ಸೀತಾ ಒಪ್ಕೊಳ್ಳಿಲ್ಲ.
ಹೌದು.
ಸೀತಾ ಏನು ಮಾಡಿದ್ಲು? ಈಗ ರಾವಣನೇ ಪಾಸಿ ಮಾಡಿ ಇಲ್ಲಿಗೆ ತಂದಾನ.
ಹೌದು ಹೌದು.
ಇದು ಯಾವ ದೆವ್ವ ಐತೆ ಪಾಸಿ ಮಾಡಕ್ ಬಂದೈತೆ ಅಂದಳಕಿ.
ಹೌದಲ್ರಿ.
ನೋಡ್ರಿ, ಈ ಉಂಗುರಕ್ಕೆ ಮಾತ್ರ ಸೀತಾ ಒಪ್ಪಿಲ್ಲ.
ಹೌದು.
ಗೌಪ್ಯವಾದಂತಹ ಸ್ಥಳ ಹೇಳ್ಬೇಕಂತ ಹೇಳ್ತಾಳ ಸೀತಾ ಅಂತ ಹೇಳಿ ಮತ್ತೆ ಹನುಮಂತ ತಿರುಗಿ ಬಂದ.
ಹೌದು.
ಆವಾಗ ರಾಮ ಹೇಳ್ತಾನ.
ಏನ್ ಹೇಳ್ತಾನ್ರಿ?
ಸೀತಾನ ಎಡಕಿನ ತೊಡಿ ಒಳಗೆ ಪದ್ಮ ಐತಿ, ನನ್ನ ಹೊರತು ಯಾರು ನೋಡಿಲ್ಲ, ಹೋಗಿ ಹೇಳು ಸೀತಾಗಂತ.
ಹೌದು ಹೌದು.
ಮತ್ತಕಿ ಮಹಾನ್ ಪತಿವ್ರತಿದ್ರು, ತನ್ನ ಗಂಡನ ಹೊರತು ತನ್ನ ಶರೀರ ತೋರಿಸಿದ್ದಿಲ್ಲ, ನನ್ನ ಗಂಡನೇ ಇದು ಹೇಳ ನಿಮ್ಗತ್ತ. ಆವಾಗ ಹನುಮಂತ ಒಪ್ಕೊಂಡಾಳ.
ಹೌದು.
ಮುಂದೇನದ ವಿದ್ದ ಮಾಡಿ ರಾವಣಗೂ ಕೊಂದರ.
ಹೌದಲ್ರಿ.
ಈಗಿನ ಸೀತಾನ ತಂದಾರ.
ಹೌದು ಹೌದು.
ಇದೇ ಶ್ರೀ ಸೀತಾಗ.
ಹೌದಲ್ರಿ.
ಈ ಸೀತಾ ಹಿಂಗೆ ಹಿಂಗೆ ತಿರುಗಾಡ್ಲ ಅಂತ ಹೇಳಿ ಹಿಂಗೆ ಅದತ್ತು ನಿನಗೆ ಹೇಳತ್ತೀನಿ.
ಹೌದು ಹೌದು. ಹೌದು.
ಅದಕ್ಕೆ ನೀ ಬರ್ಬೇಕಾಗಿದ್ರ ರಾಮಾಯಣಕ್ಕೆ ರಾಮಾಯಣ ಅಂದಾರ, ಮತ್ತು ಶ್ರೀಕೃಷ್ಣ ಪಾರಿಜಾತ ಅಂದಾರ.
ಹೌದು.
ಈಗ ಎಲ್ಲದ ಒಳಗೆ ಅದ್ರಾಗ ನಡಬರ್ಕ ಒಳಗೆ ಸೇರ್ಸ್ಯಾರ ನಿಮ್ಮನ್ನ ದಂಡಿಗೆ ಇಲ್ಲಿ ನೀವು.
ಇವ್ರಿಲ್ರಿ ಮಾಸ್ತರ್.
ಎಲ್ಲಿ ಮ್ಯಾಗ ಹೆಡ್ಡಿಂಗದಾಗಿಲ್ಲ.
ಹೌದು ಹೌದು. ಹೌದು.
ಶಿವಮಾ ಪುರಾಣಕ್ಕೆ ಶಿವಮಾ ಪುರಾಣ ಅಂದಾರ.
ಹೌದಲ್ರಿ.
ಪಾರ್ವತಿ ಪುರಾಣ ಅದಾನು ಅಂದಾರ.
ಏ ಅಂದಿಲ್ಲಲ್ರಿ ಮಾಸ್ತರ್.
ಆ ಬರಂಗಿಲ್ಲ ಹಂಗ ನಿಮ್ಮಿಂದ ಏನೂ ಆಗಿಲ್ಲ.
ಹೌದು ಹೌದು.
ಮತ್ತು ಇದು ಆದ ಕೂಡಲೇ ಇನ್ನು ಯಾವ್ದು ಉಳ್ದದಪ್ಪ?
ಯಾವಾಗ ಉಳ್ದದ್ರಿ?